ಓಂ ಶಾಂತಿ. ನಿಮಗೆ ಹಾಗೂ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು, ಅವರಿಗೆ ಸದಾ ಒಳ್ಳೆಯದಾಗಲಿ. ಇವರೇ ಗಣೇಶ, ಶ್ರೀ ಗಣೇಶ, ಜೈ ಗಣೇಶ. ಹಾಗೆ ಬೇರೆ ಬೇರೆ ದೇವರುಗಳನ್ನು ನೀವು ನೋಡಿರ್ತೀರ ಹಿಂದೂ ಧರ್ಮದಲ್ಲಿ. ಶ್ರೀ ಗಣೇಶ ದೇವರಾಗಲಿ ಅಥವಾ ಬೇರೆ ಯಾವುದೇ ಒಂದು ದೇವರಾಗಲಿ, ವೆಂಕಟೇಶ್ವರ ಸ್ವಾಮಿ ಇರಲಿ, ಶ್ರೀನಿವಾಸ ಇರಲಿ, ಶ್ರೀ ಹರಿ ಇರಲಿ, ಶ್ರೀ ವಿಷ್ಣು ಇರಲಿ, ಅವರೆಲ್ಲ ಒಂದೇ. ಶ್ರೀರಾಮಚಂದ್ರ ಪ್ರಭು, ಶ್ರೀಕೃಷ್ಣ ಭಗವಾನ, ಹೀಗೆ ನಾನಾ ರೀತಿಯ ವಿಷ್ಣು ಅವತಾರಗಳು. ಹಾಗೆ ರುದ್ರರು, ಸದಾಶಿವರು, ಶಂಕರರು, ಇವರೆಲ್ಲ ಒಂದು ಅವತಾರಗಳು. ಹಾಗೆ ಶಕ್ತಿ ಮಾತೆಯರು, ಪಾರ್ವತಿ, ಲಕ್ಷ್ಮೀ, ಸರಸ್ವತಿ, ಹೀಗೆ. ಹಾಗೆ ಗಣನಾಥ, ಗಣೇಶ ಶಕ್ತಿ, ಗಣಂಗಳು, ಹಾಗೆ ಕುಮಾರಸ್ವಾಮಿ ಗಣಂಗಳು ಶಕ್ತಿ ಎಲ್ಲ ಒಂದೇ. ಆದರೆ ಪ್ರತಿ ದೇವ್ರಿಗೂ ಅವ್ರ ಕೈಗಳಲ್ಲಿ ಆಯುಧಗಳಿರುತ್ತೆ, ಇನ್ನು ಅವರಿಗೆ ಒಂದು ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಇರ್ತಾರೆ. ನೀವೆಲ್ಲ ನೋಡಿರ್ಬೋದು. ಒಂದೊಂದು ದೇವತೆಗೂ ಒಂದೊಂದು ಅರ್ಥ ಇರುತ್ತೆ. ಅದಕ್ಕೆ ಶ್ರೀ ಗಣೇಶ ಒಂದು ಅರ್ಥ ನೋಡೋಣ. ಶ್ರೀ ಗಣೇಶಗೆ ಏನು ಅರ್ಥ? ನೀವು ಕೈಗಳೆಲ್ಲ ಆಯುಧಗಳಿರುತ್ತೆ ಒಂದನೇದು, ಓಕೆನಾ? ತಲೆ ಏನಿರುತ್ತೆ? ತಲೆ ಇದು ಆನೆದಿರುತ್ತೆ. ಆನೆ ಅಂದ್ರೇನು? ದೊಡ್ಡದಾಗಿರುತ್ತೆ, ಶಕ್ತಿಶಾಲಿಯಾಗಿರುತ್ತೆ. ಹಾಗೆ ಮೆದುಳು ತುಂಬ ದೊಡ್ಡದಿರುತ್ತೆ. ಹಾಗೆ ಬುದ್ಧಿವಂತ ಪ್ರಾಣಿ, ಪ್ರಾಣಿಗಳಲ್ಲಿ ಭಾಳ ಬುದ್ಧಿವಂತ. ಹಾಗೆ ಸೊಂಡಲಿರುತ್ತಲ್ಲ, ಸೊಂಡಲಲ್ಲಿ ಸೌಂಡ್ ಮಾಡುತ್ತೆ, ಓಂ ಅಂತ ಬರುತ್ತೆ ಸೌಂಡ್. ಶಂಖದಲ್ಲಿ ಓದ್ತೀವಲ್ಲ, ಶಂಖ ಓದ್ತೀವಲ್ಲ, ಓಂಕಾರ ಬರುತ್ತೆ ಅದರ ಸೊಂಡಲಿಂದ. ಓಂಕಾರ ಮಂತ್ರದಿಂದಲೇ ಇಡೀ ಜಗತ್ತು ಸೃಷ್ಟಿಯಾಗಿರೋದು ಅಂತ ವೇದಗಳು, ಪುರಾಣಗಳು, ಶ್ರುತಿಗಳೆಲ್ಲ ಹೇಳುತ್ತೆ. ನಿಮಗೆ ಗೊತ್ತು, ಓಂಕಾರದಿಂದ ಈ ಜಗತ್ತು ಸೃಷ್ಟಿಯಾಗಿದೆ. ಮೊದಲು ಏನೂ ಇರಲಿಲ್ಲ, ಬರೀ ಓಂಕಾರ ಇತ್ತು. ಆ ಓಂಕಾರದಲ್ಲಿ ಗ್ರಹಗಳು, ನಕ್ಷತ್ರಗಳು, ಇನ್ನೊಂದು ಮತ್ತೊಂದು ಜೀವಿಗಳು ಎಲ್ಲ ಹುಟ್ಟಿವೆ ಅಂತ ನೀವು ಆಗಾಗ ಕೇಳಿರ್ತೀರಿ ಅಥವಾ ಓದಿರ್ತೀರಿ. ಅದಕ್ಕೆ ಆನೆ ಸೊಂಡ್ಲಲ್ಲಿ ಅದೇ ಬರೋದು, ಓಕೆನಾ? ಆಮೇಲೆ ಹೊಟ್ಟೆ, ಗಣಪತಿಗೆ ಹೊಟ್ಟೆ ದೊಡ್ಡದಾಗಿರುತ್ತೆ, ಅಂದರೆ ಇಡೀ ಬ್ರಹ್ಮಾಂಡ. ಅದ್ರ ಮೇಲೆ ಹಾವು ಕಟ್ಟಿರುತ್ತೆ, ಹೊಟ್ಟೆ ಮೇಲೆ ಒಂದು ಸರ್ಪನ ಕಟ್ಟಾಕಿರ್ತಾರೆ, ನೀವು ನೋಡಿರ್ಬೋದು ಸರ್ಪನ. ಅಂದರೆ ಇಡೀ ಬ್ರಹ್ಮಾಂಡ ಬೆಳೀತಾ ಇರುತ್ತೆ, ಅದು ಬೆಳಿಬಾರ್ದು, ಹಂಗೆ ಬೆಳೀತಾ ಹೋದರೆ ಅದು ಸ್ಫೋಟ ಆಗುತ್ತೆ, ಆಗಬಾರ್ದು ಅಂತ ಕಟ್ಟೋದು, ಗೊತ್ತಾಯ್ತಾ? ಆದರೆ ಗಣೇಶ ಅದೇ ಬೇರೆ ಥರ ಸ್ಟೋರಿ ಇದೆ ಪುರಾಣಗಳಲ್ಲಿ, ಓಕೆ, ಇರಲಿ, ಅದು ಬೇರೆ ಪುರಾಣಗಳಲ್ಲಿ ಭಾವನಾತ್ಮಕವಾಗಿ. ಆದರೆ ಇದು ಆಧ್ಯಾತ್ಮ ವಿಜ್ಞಾನ. ಆಧ್ಯಾತ್ಮ ವಿಜ್ಞಾನದಲ್ಲಿ ಒಂದು ದೇವತೆಗೆ ಇರುವ ತತ್ವ ಇದು, ಶಕ್ತಿ. ಹಾಗೆ ಪ್ರತಿ ದೇವತೆಗೂ ಒಂದೊಂದು ತತ್ವ ಇರುತ್ತೆ.
ಯಾವುದೇ ದೇವರಾಗಲಿ ಒಂದೊಂದು ತತ್ವ ಇರುತ್ತೆ. ಇದನ್ನು ಆಧ್ಯಾತ್ಮ ವಿಜ್ಞಾನ ಅಂತಾರೆ. ಆಧ್ಯಾತ್ಮ ವಿಜ್ಞಾನ ಅಥವಾ ಜ್ಞಾನ ಅಂತಾರೆ. ಅಲ್ಲಿ ಒಂದು ಏನೋ ಒಂದು ಜ್ಞಾನ ಇರುತ್ತೆ, ಅದು ಬ್ರಹ್ಮಜ್ಞಾನ. ಈಗ ನಾನು ಹೇಳಿದ್ನಲ್ಲ, ಗಣಪತಿಗೆ ದೊಡ್ಡ ತಲೆ, ಆನೆ ಮುಖ ನೋಡಿದ್ರೆ ನಾವು ಪೂಜೆ ಮಾಡಿದ್ರೆ ನಮಗೆ ಅಂಥ ಬಲ ಬರುತ್ತೆ, ಅಂಥ ಬುದ್ಧಿ ಬರುತ್ತೆ, ಅಂಥ ಶಕ್ತಿ ಲಭಿಸುತ್ತೆ. ಅದಕ್ಕೆ ಸಿದ್ಧಿ ಬುದ್ಧಿ, ಸಿದ್ಧಿ ಅಂದರೆ ಶಕ್ತಿ, ಬುದ್ಧಿ ಅಂದರೆ ವಿದ್ಯಾ ಬುದ್ಧಿ. ಯಾವುದಕ್ಕೆ ಯಾವ ಪ್ರಾಣಿಗಿರುತ್ತೆ? ಆನೆಯಾಗಿರುತ್ತೆ. ಪ್ರತಿ ಪ್ರಾಣಿನಲ್ಲಿ ದೈವತ್ವ ಇರುತ್ತೆ. ನಾನು ಮೊದಲೇ ಹೇಳಿದ್ದೀನಿ, ಗೋವುಗಳನ್ನು ಕಾಮಧೇನು ಅಂತ ನಾವು ಪೂಜೆ ಮಾಡ್ತೀವಿ, ಅಂದರೆ ದೈವತ್ವ ಇರುತ್ತೆ. ಹಾಗೆ ನಂದೀಶ್ವರನನ್ನು ಬಸವ ಅಂತ ಪೂಜೆ ಮಾಡ್ತೀವಿ, ದೈವತ್ವ ಇರುತ್ತೆ. ಹಾಗೆ ನಾಯಿಗಳಲ್ಲಿ ಭೈರವೇಶ್ವರನನ್ನು ನೋಡ್ತೀವಿ, ದೈವತ್ವ ಇರುತ್ತೆ. ಹಾಗೆ ಪ್ರಾಣಿ ಪಕ್ಷಿ ಎಲ್ಲದರಲ್ಲೂ ದೈವತ್ವ ಇರುತ್ತೆ. ಅದಕ್ಕೆ ಗಣಪತಿ ತಲೆ ಬಂದು ಆನೆದು, ಹಾಗೆ ಹೊಟ್ಟೆ ದಪ್ಪದಾಗಿರುತ್ತೆ, ಸರ್ಪ ಕಟ್ಟಿರ್ತಾರೆ, ನೋಡೋಕೆ ಸುಂದರವಾಗಿರುತ್ತೆ, ಬುದ್ಧಿವಂತ ಪ್ರಾಣಿ ಅಂತ ನಾವು ಪೂಜೆ ಮಾಡ್ತೀವಿ. ಈಗ ಅರ್ಥ ಆಯ್ತಾ? ಇದೆಲ್ಲ ಒಂದು ಸಿದ್ಧಾಂತ. ಇದು ತಿಳ್ಕೊಳ್ಳೋದು ತುಂಬ ಇದೆ. ಕ್ಲಾಸ್ ತೊಗೋಬೇಕು ನೀವು. ನಮ್ಮ ಹತ್ರ ಕ್ಲಾಸ್ ತೊಗೊಂಡ್ರೆ ಪೂರ್ತಿಯಾಗಿ ಹೇಳ್ತೀನಿ, ಓಕೆನಾ? ಇದು ಸಿಂಪಲ್ಲಾಗಿ ನಾನು ನಿಮ್ಗೆ ಹೇಳಿದ್ದೀನಿ ಗಣಪತಿದು. ಏನು ನೆನಪಿಟ್ಕೋಬೇಕು ನೀವು ಅಂದರೆ, ಮೂಷಕ ರಾಜ ಇರ್ತಾನೆ ಗಣಪತಿ ಕೆಳಗಡೆ ಇಲಿ. ಆ ಇಲಿ ಅಂದರೆ ನಮ್ಮ ಚಂಚಲ ಮನಸ್ಸು. ಅದನ್ನು ನಮ್ಮ ಕಂಟ್ರೋಲ್ ತೊಗೊಬಿಟ್ರೆ, ಕೆಳಗಡೆ ಹಾಕೋಬಿಟ್ರೆ, ಅಂದರೆ ಗಣಪತಿ ಕೆಳಗಡೆ ಇರುತ್ತೆ ಮೂಷಕ. ಮೂಷಕ ಅಂದ್ರೇನು? ಇಲಿ. ಇಲಿ ಅಂದ್ರೇನು? ತುಂಬ ತೀಟೆ ಮಾಡುತ್ತೆ, ತುಂಬ ಚಂಚಲ ಅದ್ರ ಮೈಂಡು. ಇದ್ದ ಕಡೆ ಇರಲ್ಲ, ಕೂತ ಕಡೆ ಕೂತಲ್ಲ, ಕೂರಲ್ಲ. ಏನಾದರೂ ಒಂದು ಕಡಿದು ಕಡಿದು ಆಗ್ತಾ ಇರುತ್ತೆ. ಮನೆಯಲ್ಲಿ ಪುಸ್ತಕಗಳು ಇನ್ನೊಂದು ಮತ್ತೊಂದು ಎಲ್ಲ ಕಡ್ದಾಕತ್ತೆ, ಹಾಳು ಮಾಡುತ್ತೆ, ಬಟ್ಟೆಗಳು ಕೂಡ ಹಾಳು ಮಾಡುತ್ತೆ. ಹಾಗೆ ಅದಕ್ಕೆ ಬುದ್ಧಿ ಕರೆಕ್ಟ್, ಅದಕ್ಕೆ ಚಂಚಲವಾದ ಮನಸ್ಸು, ಅದರ ಪ್ರಾಣಶಕ್ತಿ ಇದ್ದ ಕಡೆ ಇರಲ್ಲ, ಅಸ್ಥಿರವಾಗಿರುತ್ತೆ. ಹಾಗೆ ನಾವು ಮಂಗನಿಂದ ಮಾನವ ಅಂತಾರಲ್ಲ, ಹಾಗೆ ಮಂಗಗಳ ಥರ ಮನುಷ್ಯರು ಆಡ್ತಾರೆ. ಅವ್ರ ಬುದ್ಧಿ ಕಂಟ್ರೋಲಿಗೆ ತಗೊಂಡ್ರೆ, ಬುದ್ಧಿನ ಕಂಟ್ರೋಲ್ ತೊಗೊಂಡ್ರೆ, ಪ್ರಾಣಶಕ್ತಿನ ಕಂಟ್ರೋಲ್ ತೊಗೊಂಡ್ರೆ ನಾವು ಮನಸ್ಸು ಸ್ಥಿರ ಆಗುತ್ತೆ, ಪ್ರಾಣ ಸ್ಥಿರ ಆಗುತ್ತೆ, ಬುದ್ಧಿ ಸ್ಥಿರ ಆಗುತ್ತೆ, ಏಕಾಗ್ರತೆ ಮೂಡುತ್ತೆ. ಅವಾಗ ನಮಗೆ ಓಂಕಾರ ಮಂತ್ರ ಲಭಿಸುತ್ತೆ. ಆವಾಗಲೇ ಹೇಳಿದ್ನಲ್ಲ, ಸೊಂಡಲಿಂದ ಓಂಕಾರ. ಇದರಿಂದ ನಮ್ಗೆ ಯಾವಾಗ ನಮ್ಮ ಮನಸ್ಸು ಸ್ಥಿರ ಆಗುತ್ತೆ, ಆವಾಗ ಬುದ್ಧಿ ಲಭಿಸುತ್ತೆ. ಒಳ್ಳೆ ಬುದ್ಧಿ, ಸದ್ಬುದ್ಧಿ ಬಂದರೆ ಜ್ಞಾನ ಬರುತ್ತೆ, ಅದರಿಂದ ಸಿದ್ಧಿ ಲಭಿಸುತ್ತೆ. ಸಿದ್ಧಿ ಅಂದರೆ ಶಕ್ತಿ. ಆಮೇಲೆ ಸುಖ ಲಾಭ. ಸುಖ ಲಾಭ ಅಂದರೆ ಯಾರು? ಗಣಪತಿ ಮಕ್ಕಳು. ನಮಗೆ ಸುಖ ಸಿಗುತ್ತೆ, ಲಾಭ ಸಿಗುತ್ತೆ ನಮ್ಮ ಎಲ್ಲದರಲ್ಲೂ, ಕೆಲಸ ಕಾರ್ಯಗಳಲ್ಲಿ. ಆಮೇಲೆ ಸಂತೋಷಿ ಮಾತೆ. ಸಂತೋಷಿ ಮಾತೆ ಯಾರು? ಗಣಪತಿಗೆ ಕುಮಾರಸ್ವಾಮಿಗೆ ಸಹೋದರಿ, ಸಂತೋಷ ಲಭಿಸುತ್ತೆ. ಈಗ ಗೊತ್ತಾಯ್ತಾ? ಹೀಗೆ ಬೇಜಾನ್ ತತ್ವ ಇರುತ್ತೆ. ಇದೇ ಗಣಪತಿ ತತ್ವ. ಇವಾಗ ಅರ್ಥ ಆಯ್ತಾ? ದೊಡ್ಡ ತಲೆ, ಮೆದುಳು, ಆನೆ ಫ್ರೆಂಡ್ಶಿಪ್ ಮಾಡ್ಕೊಂಬಿಟ್ರೆ ನಾವು, ಆಮೇಲೆ ದೂರ ಆಗಿಬಿಟ್ರೆ ನಾವು, ಅದು ದೂರ ಆಗಿಬಿಟ್ರೆ 10 ವರ್ಷ ಆಗಲಿ ಮತ್ತೆ ನಾವು ಮೀಟ್ ಆದಾಗ ನಮ್ಮನ್ನು ಗುರ್ತಿಡಿತದು. ಆ ಥರ ಆನೆಗಳು. ಈಗ ಗೊತ್ತಾಯ್ತಾ? ತುಂಬ ಮೆದುಳು, ದಪ್ಪ ಮೆದುಳು, ದೊಡ್ಡ ತಲೆ ಇದ್ದರೆ ಬುದ್ಧಿ ಜಾಸ್ತಿ ಅಂತ. ಈಗ ಗೊತ್ತಾಯ್ತಾ? ನಮ್ಮ ಕಂಟ್ರೋಲ್ಗೆ ಏನು ತೊಗೋಬೇಕು? ಚಂಚಲವಾದ ಮನಸ್ಸು, ಹಾಗೆ ಇಲ್ಲಿ ಇದನ್ನು ಕಂಟ್ರೋಲ್ ತೊಗೋಬೇಕು. ಇದು ಗಣಪತಿ ತತ್ವ. ಗೊತ್ತಾಯ್ತಲ್ಲ? ಅರ್ಥ ಆಗಿರ್ಬೇಕು ಅನ್ಕೋತೀನಿ. ಅರ್ಥ ಆಗಿಲ್ಲದ್ರೆ ನೀವು ಕ್ಲಾಸ್ ತೊಗೊಂಡ್ರೆ ಕ್ಲಾಸಲ್ಲಿ ಎಲ್ಲ ಬೇರೆ ಬೇರೆ ಥರ. ಇದು ಚಿಕ್ಕದಾಗಿ ಹೇಳಿದ್ದೀನಿ, ಇನ್ನು ಸ್ವಲ್ಪ ದೊಡ್ಡದಾಗಿದ್ದೀನಿ ನೆಕ್ಸ್ಟ್. ಓಕೆ ಓಕೆ ಅವರೇ, ಗಣೇಶ ಹಬ್ಬದ ಪ್ರಯುಕ್ತ ಇದು ಒಂದು ಸಿಂಪಲಾಗಿ ನಿಮ್ಗೆ ಹೇಳಿದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಓಂ ಶಾಂತಿ, ಓಂ ಶಾಂತಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಏನಾದರೂ ಬರೆಯೋದಿದ್ರೆ ಬರೀರಿ. ಓಕೆನಾ? ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ ಅವರೇ.